Pratidina Devara Vakya.
1 ಸಮುಯೇಲನು 26ನೇ ಅಧ್ಯಾಯ 24ನೆಯ ವಾಕ್ಯ, ನಾನು ಈ ಹೊತ್ತು ನಿನ್ನ ಜೀವವನ್ನು ಮಾನ್ಯವಾದದ್ದೆಂದೆಣಿಸಿದಂತೆ ಯೆಹೋವನು ನನ್ನ ಜೀವವನ್ನು ಮಾನ್ಯವಾದದ್ದೆಂದೆಣಿಸಿ ನನ್ನನ್ನು ಎಲ್ಲ ಇಕ್ಕಟ್ಟಿನಿಂದ ಬಿಡಿಸಲಿ ಎಂದನು. ಈ ವಾಕ್ಯದಲ್ಲಿ ದಾವೀದನು ಸೌಲನ ಮೇಲೆ ದಯೆ ತೋರಿ ಅವನನ್ನು ಕೊಲ್ಲದೆ ಬಿಟ್ಟಂತ ಸಮಯದಲ್ಲಿ ನುಡಿದಂತ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಸೌಲನನ್ನು ತಳ್ಳಿ ಅವನಿಗೆ ಬದಲಾಗಿ ದಾವೀದನನ್ನು ಅರಸನನ್ನಾಗಿ ಅಭಿಷೇಕಿಸಿದ ನಂತರ ಸೌಲನಾದರೂ ದಾವೀದನ ಮೇಲೆ ಬಹಳ ಉರಿಗೊಂಡು ಅವನ ಮೇಲೆ ಹೊಟ್ಟೆ ಕಿಚ್ಚುಗೊಂಡು ಅವನನ್ನು ಕೊಲ್ಲಬೇಕೆಂಬುದಾಗಿ ಪ್ರಯತ್ನಿಸಿದನು. ಈ ರೀತಿಯಾಗಿ ತನ್ನ ಸೈನ್ಯವನ್ನ ಕರೆದುಕೊಂಡು ದಾವೀದನನ್ನ ಹಿಂದಟ್ಟಿ ಅವನನ್ನು ಕೊಲ್ಲುವುದಕ್ಕೆ ಪ್ರಯತ್ನಿಸುವಾಗಲೆಲ್ಲ ದೇವರಾದರೂ ದಾವೀದನ ಸಂಗಡ ಇದ್ದು ಅವನನ್ನು ತಪ್ಪಿಸಿದ್ದು ಮಾತ್ರವಲ್ಲ, 2 ಬಾರಿ ಸೌಲನೇ ದಾವೀದನ ಕರಗಳಲ್ಲಿ ಸಿಕ್ಕಿ ಬೀಳುವಂತೆ, ದಾವೀದನಿಗೆ ಸೌಲನನ್ನು ಕೊಲ್ಲುವಂತ ಅವಕಾಶಗಳು ಸಿಕ್ಕುವಂತೆ ವಿಷಯಗಳನ್ನ ಬದಲಾಯಿಸಿಬಿಟ್ಟರು. ಆದರೆ ದಾವೀದನಾದರೂ ಯೆಹೋವನ ಅಭಿಷಕ್ತನ ಮೇಲೆ ನಾನು ಕೈ ಹಾಕುವುದಿಲ್ಲ ಎಂಬುದಾಗಿ ಕೊಲ್ಲದೆ ಬಿಟ್ಟು ಬಿಟ್ಟನು. ಈಗ ಅವನು ಸೌಲನನ್ನು ನೋಡಿ ಹೇಳುತ್ತಾ ಇದ್ದಾನೆ, ನಾನು ಈ ಹೊತ್ತು ನಿನ್ನ ಜೀವವನ್ನು ಮಾನ್ಯವಾದದ್ದೆಂದೆಣಿಸಿದಂತೆ ಯೆಹೋವನು ನನ್ನ ಜೀವವನ್ನು ಮಾನ್ಯವಾದದ್ದೆಂದೆಣಿಸಿ ನನ್ನನ್ನು ಎಲ್ಲ ಇಕ್ಕಟ್ಟಿನಿಂದ ಬಿಡಿಸಲಿ ಎಂಬುದಾಗಿ. ಈ ಮಾತುಗಳನ್ನು ಕೇಳಿದ ಕೂಡಲೇ ಸೌಲನು ಕೂಡ ದಾವೀದನನ್ನು ಆಶೀರ್ವದಿಸುವವನಾಗಿ, ನೀನು ಹೇಗೂ ಮಹತ್ಕಾರ್ಯಗಳನ್ನು ನಡೆಸಿ ಸಫಲನಾಗುವೆ ಎಂಬುದಾಗಿ ಹೇಳಿ ಅಲ್ಲಿಂದ ಹೊರಟು ಹೋದನು. ಅಂದ್ರೆ ಇಲ್ಲಿ ಗಮನಿಸುವಾಗ ದಾವೀದನು ಕೈಗೆ ಸಿಕ್ಕಂತ ಸೌಲನನ್ನು ಕೊಲ್ಲದೆ ಅವನಿಗೆ ದಯೆ ತೋರಿಸಿ ಅವನನ್ನ ಬಿಟ್ಟು ಕಳುಹಿಸಿ, ದೇವರು ಅದೇ ರೀತಿಯಾಗಿ ನನಗೂ ಕೂಡ ದಯೆ ತೋರಿಸಿ ನನ್ನನ್ನು ಇಕ್ಕಟ್ಟುಗಳಿಂದ ಪಾರು ಮಾಡಿ ನನ್ನನ್ನು ಬಿಡಿಸಲಿ, ನನಗೆ ತನ್ನ ವಿಶೇಷವಾದಂಥ ದಯೆಯನ್ನ ತೋರಿಸಲಿ ಎಂಬುದಾಗಿ ಕೇಳಿಕೊಳ್ಳುತ್ತಾ ಇದ್ದಾನೆ. ಅಂದ್ರೆ ಅವನು ಏನನ್ನ ಮಾಡಿದನೋ, ಅವನು ಏನನ್ನು ತನ್ನ ಕ್ರಿಯೆಗಳ ಮೂಲಕವಾಗಿ ತೋರ್ಪಡಿಸಿದನೋ ಅದನ್ನೇ ದೇವರು ಕೂಡ ಅವನಿಗೆ ಮಾಡಲಿ ಎಂಬುದಾಗಿ ಯಥಾರ್ಥವಾಗಿ ಕೇಳಿಕೊಳ್ಳುತ್ತಾ ಇದ್ದಾನೆ. ದೇವರು ನಮ್ಮ ಜೀವಿತಗಳಲ್ಲಿ ಇದನ್ನೇ ಆಗ್ರಹಿಸುವಂಥದ್ದು. ನಾವು ಬೇಡಿಕೊಳ್ಳುತ್ತಿರುವಂತಹ ಕಾರ್ಯಗಳನ್ನು, ನಾವು ಕೇಳಿಕೊಳ್ಳುತ್ತಿರುವಂತಹ ವಿಷಯಗಳನ್ನ ಮತ್ತೊಬ್ಬರು ನಮ್ಮೊಂದಿಗೆ ಹೇಗೆ ನಡೆದುಕೊಳ್ಳಬೇಕು, ಹೇಗೆ ಸಹಾಯ ಮಾಡಬೇಕು, ಯಾವ ರೀತಿಯಾಗಿ ವರ್ತಿಸಬೇಕೆಂಬುದಾಗೆಲ್ಲ ನಾವು ಏನೇನನ್ನು ಬಯಸುತ್ತೇವೋ ಅದನ್ನು ಮೊದಲು ನಾವು ಮಾಡುವಾಗ ದೇವರು ಖಂಡಿತವಾಗಿ ನಮ್ಮ ಜೀವಿತಗಳಲ್ಲಿ ಆ ರೀತಿಯಾದಂಥ ವರ್ತನೆಗಳೇ, ಆ ರೀತಿಯಾದಂಥ ದಯೆಗಳೇ, ಆಶೀರ್ವಾದಗಳೇ, ಸಹಾಯಗಳೇ ಒದಗಿ ಬರುವಂತೆ ಕಾರ್ಯಗಳನ್ನ ಮಾಡುವವರಾಗಿದ್ದಾರೆ. ಇದನ್ನೇ ಯೇಸುಕ್ರಿಸ್ತನು ಕೂಡ ಸ್ಪಷ್ಟವಾಗಿ ಹೇಳಿದನು, ಜನರು ನಿಮಗೆ ಏನೇನು ಮಾಡಬೇಕೆಂದು ನೀವು ಬಯಸುತ್ತೀರೋ ನೀವು ಅದನ್ನು ಅವರಿಗೆ ಮಾಡಿರಿ ಎಂಬುದಾಗಿ. ಹಾಗೆ ಯೇಸುಕ್ರಿಸ್ತನು ಪ್ರಾರ್ಥನೆ ಮಾಡುವುದಕ್ಕೆ ಕಲಿಸಿಕೊಡುವಂತ ಸಮಯದಲ್ಲಿ ಕೂಡ ದೇವರ ಬಳಿಯಲ್ಲಿ ತಂದೆ, ನಾವು ಇತರರ ತಪ್ಪುಗಳನ್ನು ಕ್ಷಮಿಸುವ ಪ್ರಕಾರವೇ ನಮ್ಮ ತಪ್ಪುಗಳನ್ನು ಕೂಡ ಕ್ಷಮಿಸಿರಿ ಎಂಬುದಾಗಿ ಪ್ರಾರ್ಥಿಸುವುದನ್ನು ಕಲಿಸಿಕೊಟ್ಟನು. ಅಂದರೆ ದೇವರು ನಾವು ನಮ್ಮ ಕ್ರಿಯೆಗಳ ಮೂಲಕವಾಗಿ ಮಾಡುವುದನ್ನೇ ನಮ್ಮ ಜೀವಿತಗಳಲ್ಲಿ ಕೂಡ ಕೊಡುವುದಕ್ಕೆ ಸಿದ್ಧವಾಗಿದ್ದಾರೆ. ಆದ್ದರಿಂದ ನಮ್ಮ ಜೀವಿತ ದೇವರಿಗೆ ಒಪ್ಪುವ ಹಾಗೆ ನಮ್ಮ ಮಾತುಗಳು, ನಮ್ಮ ವರ್ತನೆಗಳು, ಜನರ ಬಳಿಯಲ್ಲಿ ನಾವು ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ ದೇವರಿಗೆ ಮೆಚ್ಚುಗೆಯಾಗಿ ಆತನು ನಮಗೆ ಏನನ್ನ ಮಾಡಬೇಕೆಂದು ನಾವು ಬಯಸುತ್ತಾ ಇದ್ದೇವೋ ಅದಕ್ಕೆ ತಕ್ಕ ಹಾಗೆ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ನಾವು ಜನರಿಗೆ ಕೇಡನ್ನು ಮಾಡಿ ದೇವರು ನಮಗೆ ಒಳ್ಳೆಯದನ್ನು ಮಾಡಲಿ ಎಂಬುದಾಗಿ ಬಯಸಿದರೆ ಅದು ಸಾಧ್ಯವಾಗುವುದಿಲ್ಲ. ನಾವು ಮತ್ತೊಬ್ಬರ ಸಮಾಧಾನವನ್ನು ಕೆಡಿಸಿ, ಸಂತೋಷವನ್ನು ಕೆಡಿಸಿ, ಅವರ ನೆಮ್ಮದಿಯನ್ನು ಹಾಳು ಮಾಡಿ, ಆಶೀರ್ವಾದಗಳನ್ನು ತಡೆದು ನಮಗೆ ಆಶೀರ್ವಾದ ಉಂಟಾಗಲಿ, ಸಮಾಧಾನ ಉಂಟಾಗಲಿ ಎಂಬುದಾಗಿ ಕೇಳಿಕೊಂಡರೆ ಅದು ಎಂದಿಗೂ ಕೂಡ ನೆರವೇರುವುದೇ ಇಲ್ಲ. ಆದ್ದರಿಂದ ನಮ್ಮ ಜೀವಿತಗಳನ್ನು ನಾವು ಏನನ್ನ ಎದುರು ನೋಡುತ್ತಾ ಇದ್ದೇವೋ ಅದನ್ನು ನಾವು ಮತ್ತೊಬ್ಬರಿಗೆ ಮಾಡುವುದಕ್ಕೆ, ಮತ್ತೊಬ್ಬರಿಗೆ ಅದು ಅನುಗ್ರಹಿಸಲ್ಪಡುವುದಕ್ಕೆ ನಾವು ಅನುಕೂಲವಾಗಿ ಇರುವುದಾದರೆ, ಅನುಕೂಲವಾಗಿ ಕಾರ್ಯಗಳನ್ನು ಮಾಡುವುದಾದರೆ ಖಂಡಿತವಾಗಿ ದಾವೀದನಿಗೆ ದಯೆ ತೋರಿಸಿ ದೇವರು ಆಶೀರ್ವದಿಸಿದ ಹಾಗೆ ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರು ವಿಶೇಷವಾದಂಥ ದಯೆಗಳನ್ನು ತೋರಿಸಿ ಆಶೀರ್ವದಿಸಿ ವಿಶೇಷವಾದಂಥ ತನ್ನ ವಾಗ್ದಾನಗಳನ್ನು ಪರಿಪೂರ್ಣತೆಗೆ ತರುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ಜನರು ನಿಮಗೆ ಏನೇನನ್ನ ಮಾಡಬೇಕೆಂಬುದಾಗಿ ನೀವು ಬಯಸುತ್ತಾ ಇದ್ದೀರೋ ಅದನ್ನು ನೀವು ಮಾಡುವುದಕ್ಕೆ ಪ್ರಾರಂಭಿಸಿ, ಆ ವರ್ತನೆಗಳನ್ನು ನೀವು ತೋರಿಸುವುದಕ್ಕೆ ಪ್ರಾರಂಭಿಸಿ, ಆ ಸ್ವಭಾವಗಳನ್ನು ನೀವು ಜೀವಿಸುವುದಕ್ಕೆ ಆರಂಭಿಸಿ, ಖಂಡಿತವಾಗಿ ಅದರ ಪ್ರತಿಫಲಗಳನ್ನು ನಿಮ್ಮ ಜೀವಿತಗಳು ಕೊಯ್ಯುತ್ತವೆ. ನೀವು ಕರ್ತನ ಪರಿಪೂರ್ಣ ಆಶೀರ್ವಾದದಲ್ಲಿ, ಸಂತೋಷದಲ್ಲಿ, ಸಂತೃಪ್ತಿಯ ಜೀವಿತವನ್ನು ಮುನ್ನಡೆಸಬಹುದು. ಆ ರೀತಿಯಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ದಾವೀದನು ತನ್ನನ್ನು ಕೊಲ್ಲುವುದಕ್ಕೆ ಬಂದಂತ ಸೌಲನಿಗೆ ದಯೆ ತೋರಿಸಿ ಅವನನ್ನು ಕೊಲ್ಲದೆ ಜೀವದಿಂದ ಉಳಿಸಿ, ನಾನು ಈ ಹೊತ್ತು ನಿನ್ನ ಜೀವವನ್ನು ಮಾನ್ಯವಾದದೆಂದೆಣಿಸಿದಂತೆ ಯೆಹೋವನ ನನ್ನ ಜೀವವನ್ನು ಮಾನ್ಯವಾದದೆಂದೆಣಿಸಿ ನನ್ನನ್ನು ಎಲ್ಲ ಇಕ್ಕಟ್ಟುಗಳಿಂದ ಬಿಡಿಸಲಿ ಎಂಬುದಾಗಿ ಪ್ರಾರ್ಥಿಸಿದಂತೆ ಈ ದಿವಸಗಳಲ್ಲಿ ನಾವು ಕೂಡ ಅಪ್ಪ, ನಾವು ಮತ್ತೊಬ್ಬರಿಗೆ ಏನನ್ನ ಮಾಡುತ್ತೇವೋ, ಯಾವ ರೀತಿಯಾಗಿ ವರ್ತಿಸುತ್ತೇವೋ ಅದರ ಪ್ರತಿಫಲಗಳನ್ನು ಹೊಂದುತ್ತೇವೆ ಎಂಬುದನ್ನು ತಿಳಿದು ಜನರು ನಮಗೆ ಏನೇನನ್ನ ಮಾಡಬೇಕೆಂಬುದಾಗಿ ನಾವು ಅಪೇಕ್ಷಿಸುತ್ತಾ ಇದ್ದೇವೋ ಆ ಒಂದು ವರ್ತನೆ, ಆ ಒಂದು ಸ್ವಭಾವ, ಆ ಕಾರ್ಯಗಳು ಅಪ್ಪ ನಮ್ಮಿಂದ ತೋರಿ ಬರುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಲಿ ಅಪ್ಪ. ನಿನ್ನ ಸ್ವಭಾವ, ನಿನ್ನ ಒಂದು ವರ್ತನೆ ಪ್ರತಿಯೊಬ್ಬೊಬ್ಬರಲ್ಲಿ ಕೂಡ ತೋರ್ಪಡಲಿ. ಹೃದಯದಾಳದಿಂದ ಒಂದು ಪ್ರೀತಿ, ಸಹಾಯ ಮಾಡಬೇಕೆಂಬಂತ ಮನಸ್ಸು ಒಬ್ಬೊಬ್ಬರಲ್ಲಿ ಕೂಡ ಹುಟ್ಟಲಿ. ಪವಿತ್ರಾತ್ಮನ ಫಲವು ಪ್ರತಿಯೊಬ್ಬರ ಮೂಲಕವೂ ಪ್ರಕಾಶಿಸಲಿ. ನಿನ್ನ ಮಕ್ಕಳನ್ನು ಅದರ ಮೂಲಕವಾಗಿ ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸಿ ಅಪ್ಪ. ವಾಗ್ದಾನದ ಪರಿಪೂರ್ಣತೆಯಲ್ಲಿ ಸಂತೋಷಪಡಿಸು, ಮಹತ್ಕಾರ್ಯಗಳನ್ನು ಮಾಡಿ ಅಪ್ಪ ಆಶೀರ್ವದಿಸು. ನೀನು ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.